ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಆಲ್ರೆಡಿ ಪ್ರಾಕ್ಟೀಸ್ ಕ್ಯಾಂಪ ಶುರು ಮಾಡ್ಕೊಂಡಿದ್ದಾರೆ. ಪ್ರಾಕ್ಟೀಸ್ಗೆ ಸುಮಾರು ತಯಾರಿ ಮಾಡ್ತಾರೆ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆದರೆ ಉಳಿದಂಥ ಆಟಗಾರರು ಯಾವಾಗ ಬರ್ತಾರೆ? ಸುಮಾರು ಜನ ಕನ್ಸ ಕಮೆಂಟ್ ಮಾಡ್ತಿರೋ ಗುರು, ಟೀಮ್ ಡೇವಿಡ್ ಅವ್ರು ಬಂದಿದ್ದಾರೆ, ಅವ್ರು ಬಂದಿದ್ದಾರೆ, ಇವ್ರು ಬಂದರೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಈಗ ಅವ್ರಿಗೆಲ್ಲ ಉತ್ತರ ಕೊಡ್ತೀನಿ. ಅಂದರೆ ವೀಡಿಯೋ ಮಾಡ್ತಿರೋ ಸರ್, ಯಾರು ಬರ್ತಾರೆ, ಯಾರ್ಯಾರು ಬರ್ತಾರೆ, ಮುಂದೆ ಯಾರ್ಯಾರು ಬಂದಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಬಲಿಷ್ಠ ಆಗಿದೆ, ಕಪ್ ಹೊಡಿಲೇಬೇಕು ಅಂತ ಇನ್ನು ipl ಶುರುಕ್ಕೆ ಮೂರು ತಿಂಗಳಿದ್ರು ಕೂಡ ಆಲ್ರೆಡಿ ಬಂದು ತಯಾರಿ ಮಾಡ್ಕೊಂಡಿದೆ ಅಂತ ಹೇಳಬೇಕು. ಸುಮಾರು ಜನ ಯಂಗ್ಸ್ಟರ್ಸ್ಗಳು ಅಂದರೆ ಯಾವುದೇ ರೀತಿ ಇಂಟರ್ನ್ಯಾಷನಲ್ ಪಂದ್ಯ ಆಗಿರ್ಬೋದು, ರಣಜಿ ಟ್ರೋಫಿ, ಯಾವುದೇ ಒಂದು ಟ್ರೋಫಿ ಆಡ್ತಲ್ದ ಹೋದ ಆಟಗಾರರು, ಸುಮ್ಮನೆ ಕೂತಿರೋಂಥ ಆಟಗಾರರು ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಶುರು ಹಚ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇನ್ನು ಇಂಟರ್ನ್ಯಾಷನಲ್ ಆಡುವಂಥ ಆಟಗಾರರು ಯಾವಾಗ ಬರ್ತಾರಪ್ಪ ಅಂತ ಅಂದರೆ ipl ಶುರು ಹಾಕಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಐತೆ ಅಂದಂಗೆ ಬರ್ತಾರೆ. ಅಂದರೆ ಮಾರ್ಚ್ ಹದಿನೈದರಿಂದ ipl ಶುರು ಆಗುತ್ತೆ. ಅಂದರೆ ಮಾರ್ಚ್ ತಿಂಗಳಿಗೆ, ಅಂದರೆ ಮಾರ್ಚ್ ಫಸ್ಟ್ನೇ ವೀಕು ಅಥವಾ ಏಪ್ರಿಲ್ಗೆ ಅಥವಾ ಏಪ್ರಿಲ್ಗೆ ಅಂತೀನಿ, ಫೆಬ್ರವರಿಗೆ ಬರ್ತಾರೆ. ಫೆಬ್ರವರಿ ಎಂಡು ಮಾರ್ಚ್ ಫಸ್ಟ್ನೇ ವೀಕಿಗೆ ಬಂದು ಎಲ್ಲರೂ ಕೂಡ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ. ಎಲ್ಲ ಇಂಟರ್ನ್ಯಾಷನಲ್ ಆಡುವಂಥ ಟೀಮ್ ಡೇವಿಡ್ ಆಗಿರ್ಬೋದು, ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟು ಇಂಥ ಮುಂತಾದ ಆಟಗಾರರೆಲ್ಲರೂ ಕೂಡ, ಹೇಜಲ್ವುಡ್ ಎಲ್ಲರೂ ಕೂಡ ಒಂದು ಸ್ವಲ್ಪ ದಿವಸ ipl ಶುರು ಆಗೋ ಕೆಲವೇ ದಿವಸ ಇದ್ದಂಗೆ ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ. ಇನ್ನು ಉಳಿದಂಥ ಯಂಗ್ಸ್ಟರ್ಸ್ಗಳು ಇನ್ನೂ ಕೂಡ ಸುಮಾರು ಜನ ಯಂಗ್ಸ್ಟರ್ಸ್ಗಳು ಯಾವ ರೀತಿ ಟ್ರೋಫಿ ಆಡ್ತಾರಂಥ ಆಟಗಾರರೆಲ್ಲರೂ ಕೂಡ ಬಂದು ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳಬೇಕು. ಇದರ ಬಗ್ಗೆ ಈ ಮಾಹಿತಿ ನಿಮಗೆ ಮೊದಲಾಗಿ ತಿಳಿದಿತ್ತು ಅಂದರೆ ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗಿ. ಟೀಮ್ ಡೇವಿಡ್ ಅವರು ಇನ್ನೂ ಕೂಡ ಬಂದಿಲ್ಲ. ಇನ್ನೂ ಸುಮಾರು ಜನ ಆಟಗಾರರು ಬರೋದು ಬಾಕು ಬಹುತೇಕ ಇಪ್ಪತ್ತು ದಿವಸ ಹದಿನೈದು ದಿವಸ ಐತೆ ನಿಂಗೆ ಎಲ್ಲರೂ ಕೂಡ ಬರ್ತಾರೆ. ಎಲ್ಲ ಫ್ರಾಂಚೈಸಿ ತಂಡದಲ್ಲೂ ಕೂಡ ಅದೇ ರೀತಿ ಪ್ಲ್ಯಾನ್ ಮಾಡ್ತಾರೆ ಅಂತ ಹೇಳ್ತೀನಿ. ನಿಮ್ಗೆ ಅನಿಸುತ್ತೆ ಕಳ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಡ ಬಾಯ್ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ, ಸರಿ ಕಪ್ ನಮ್ಮದೇ ಗುರು.